ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರವು ಕಳೆದ ಏಪ್ರಿಲ್ ತಿಂಗಳಿನಲ್ಲಿ ನಡೆಸಿದ ಯುಜಿಕೆಸಿಇಟಿಯಲ್ಲಿ ಕುಮಟಾ ತಾಲೂಕಿನ ಗೋರೆಯ ಕೆನರಾ ಎಕ್ಸಲೆನ್ಸ್ ಪದವಿ ಪೂರ್ವ ಕಾಲೇಜಿನ ಹತ್ತು ವಿದ್ಯಾರ್ಥಿಗಳು ಹತ್ತು ಸಾವಿರದೊಳಗಿನ ರ್ಯಾಂಕ್ಗಳನ್ನು ಗಳಿಸಿ ಅಭೂತಪೂರ್ವ ಸಾಧನೆಗೈದಿದ್ದಾರೆ.
ಕುಮಟಾ ತಾಲೂಕಿನ ಗೋರೆಯ ಕೆನರಾ ಎಕ್ಸಲೆನ್ಸ್ ಕಾಲೇಜಿನ ಒಟ್ಟು ಇಪ್ಪತ್ತೊಂಬತ್ತು ವಿದ್ಯಾರ್ಥಿಗಳು ಸಿಇಟಿ ಪರೀಕ್ಷೆ ಎದುರಿಸಿದ್ದು, ಅವರ ಪೈಕಿ ಒಬ್ಬ ವಿದ್ಯಾರ್ಥಿ ಐದುನೂರನೇ ರ್ಯಾಂಕ್ ಒಳಗೆ, ಐದು ವಿದ್ಯಾರ್ಥಿಗಳು ಐದು ಸಾವಿರ ಒಳಗೆ ಹಾಗೂ ಹತ್ತು ವಿದ್ಯಾರ್ಥಿಗಳು ಹತ್ತು ಸಾವಿರ ಒಳಗಿನ ರ್ಯಾಂಕ್ ಪಡೆದುಕೊಂಡಿರುವುದು ಸಂಸ್ಥೆಗೆ ಹೆಮ್ಮೆಯ ವಿಷಯವಾಗಿದೆ. ಇಂಜಿನಿಯರಿಂಗ್ ವಿಭಾಗದಲ್ಲಿ ಕುಮಾರ್ ಎಸ್ ಭಟ್ ನಾಲ್ಕುನೂರ ಮೂವತ್ತೊಂಬತ್ತನೇ ರ್ಯಾಂಕ್, ಪೂಜಾ ಎಸ್ ಅವಧಾನಿ ಎರಡು ಸಾವಿರದ ನೂರ ಎಂಟನೇ ರ್ಯಾಂಕ್, ದಿಶಾ ಡಿ ಮಾಸ್ತಿಕಟ್ಟ ಎರಡು ಸಾವಿರದ ಐದುನೂರ ಎಪ್ಪತ್ತೊಂಬತ್ತನೆಯ ರ್ಯಾಂಕ್, ಚಿನ್ಮಯ್ ವಿ ಭಟ್ ಎರಡು ಸಾವಿರದ ಒಂಬೈನೂರ ಅರವತ್ತೊಂದನೆಯ ರ್ಯಾಂಕ್, ಕಾರ್ತಿಕ್ ಎಂ ನಾಯ್ಕ್ ನಾಲ್ಕು ಸಾವಿರದ ನೂರ ಮೂರನೇ ರ್ಯಾಂಕ್, ನಂದನ್ ಜಿ ಹೆಗಡೆ ಐದು ಸಾವಿರದ ಎಂಟುನೂರ ಎಂಬತ್ತೆರಡನೆಯ ರ್ಯಾಂಕ್, ಎನ್ಆರ್ ಶ್ರೀಕಾಂತ್ ಏಳು ಸಾವಿರದ ನಾಲ್ಕುನೂರ ಹತ್ತನೆಯ ರ್ಯಾಂಕ್, ವಿವೇಕ್ ವಿ ಭಟ್ ಏಳು ಸಾವಿರದ ಐದುನೂರ ಆರನೆಯ ರ್ಯಾಂಕ್, ಸಂಜೀತ್ ಜಿ ಹೆಗಡೆ ಎಂಟು ಸಾವಿರದ ನೂರ ಇಪ್ಪತ್ತೈದನೆಯ ರ್ಯಾಂಕ್, ರೋಹನ್ ಕೆ ಗುನಗ ಒಂಬತ್ತು ಸಾವಿರದ ನೂರ ಎಂಬತ್ತೇಳನೆಯ ರ್ಯಾಂಕ್ಗಳನ್ನು ಗಳಿಸಿರುತ್ತಾರೆ. ಈ ಎಲ್ಲ ವಿದ್ಯಾರ್ಥಿಗಳ ಅಭೂತಪೂರ್ವ ಸಾಧನೆಗೆ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಜಿಜಿ ಹೆಗಡೆ, ಪ್ರಾಂಶುಪಾಲ ಡಿಎನ್ ಭಟ್, ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗದವರು, ಪಾಲಕರು, ವಿದ್ಯಾರ್ಥಿಗಳು ಹರ್ಷ ವ್ಯಕ್ತಪಡಿಸಿದ್ದಾರೆ. Canara plus news, Kumta.